ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ vlog ಏನಂದರೆ, ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಏನಪ್ಪ ಏನಕ್ಕಪ್ಪ ತೋಟಕ್ಕೆ ಅಂತಂದರೆ, ನಾವು ತುಂಬ ದಿನ ಆಗಿತ್ತು ತೋಟಕ್ಕೋಗಿ. ನಾವು ರಾಗಿ ಪೈರು ಹಾಕಿದ್ವಿ, ರಾಗಿ ಬೆಳೆಯೋಣ ಅಂದ್ಬಿಟ್ಟು. ಅದಕ್ಕಾಗಿ ನೋ ತುಂಬ ದಿನ ಆಯ್ತಲ್ಲ, ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ವಿ. ಹಾಗಾಗಿ ನಾನು vlog ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಕೊಂಡು vlog ಮಾಡ್ಕೊತಾ ಇದ್ದೀನಿ. ನನಗೆ ತುಂಬ ಇಷ್ಟ ತೋಟಕ್ಕೆ ಹೋಗಬೇಕು ಅಂದರೆ, ಏಕೆಂದರೆ ನಮ್ಮೂರಲ್ಲೆಲ್ಲ ಸ್ವಲ್ಪ ದೂರನೇ ಆಗುತ್ತೆ, ಅಂದರೆ ಒಂದು ಫೋರ್ ಫೈವ್ ಕಿಲೋಮೀಟರ್ ಆಗುತ್ತೆ ನಮಗೆ ತೋಟಕ್ಕೆ. ನಾವು ಇದು ಏನು ಹೈವೇಯಿಂದ ಹೋಗಬೇಕು ತೋಟಕ್ಕೆ. ತುಂಬ ಚೆನ್ನಾಗಿರುತ್ತೆ ಹೋಗೋವಾಗ. ನಾವು ಬೈಕಲ್ಲಿ ಹೋಗ್ತಿದ್ವಿ. ನಾನು ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ, ಲೈಫ್ ಟೈಮ್ ಇರುತ್ತೆ ಅಲ್ವಾ, ಅದಕ್ಕೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಂದರೆ ತುಂಬ ಮಳೆ ಬಿದ್ದಿತ್ತು. ಹೋಗಿ ನೋಡಿದ ತಕ್ಷಣ ನನಗೆ ಶಾಕ್ ಆಯಿತು, ಏನಪ್ಪ ಇಷ್ಟೊಂದು ಮಳೆ ಬಿದ್ದಿದೆ ಅಂದ್ಬಿಟ್ಟು. ಆವತ್ತು ನೈಟ್ ಫುಲ್ಲು ಮಳೆ ಅಂದರೆ ಮಳೆ, ನಮಗೆ ಗೊತ್ತಾಗಿಲ್ಲ. ನಾವು ಕಿಟಕಿ ಬಾಗಿಲು ಎಲ್ಲ ಹಾಕ್ಕೊಂಡು ಮಲ್ಕೊಂಡಿರ್ತೀವಲ್ಲ, ಗೊತ್ತಾಗಿಲ್ಲ ಮಳೆ ಬಿದ್ದಿರೋದು. ಬೆಳಗ್ಗೆ ಎದ್ದು ನೋಡ್ತೀವಿ, ಮಳೆ ಅಂದರೆ ಮಳೆ. ಸಿಕ್ಸ್ ತರ್ಟಿ ಆ ಟೈಮ್ಗೆ ಎದ್ದೇಳೋದು ನಾನು, ಆ ಟೈಮ್ಗೆ ಎದ್ದೇಳ್ತೀನಿ. ಆವಾಗ ತಾನೇ ನಿಂತಿತ್ತು ಮಳೆ. ಹೋಗಿ ಆಚೆ ಕಡೆ ನೋಡ್ತೀವಿ, ಎಲ್ಲೆಲ್ಲೂ ನೀರೇ ನೀರು. ನನಗಂತೂ ಆಶ್ಚರ್ಯ ಆಗೋಯ್ತು, ಇದೇನಪ್ಪ ಇಷ್ಟೊಂದು ಮಳೆ ಬೀಳ್ ಬಿದ್ದಿದೆ, ನಮಗೆ ನೋಡಿದ್ರೆ ಎಚ್ಚರಿಕೆನೇ ಇಲ್ಲಲ್ಲಪ್ಪ ಅಂದ್ಕೊಂಡು ಶಾಕ್ ಆಯಿತು. ಅಷ್ಟು ಮಳೆ ಬಿದ್ದಿದೆ ನಮಗೆ ಈ ಕಡೆ. ನೋಡಿರಿ, ಇವಾಗ ಇಷ್ಟೊಂದು ಬಿಸಿಲು ಕಾಣಿಸುತ್ತೆ ಅಲ್ವಾ ನಿಮಗೆ. ನೈಟ್ ಮಾತ್ರ ತುಂಬ ಮಳೆ ಬೀಳ್ತಾಯಿತ್ತು, ಅಷ್ಟೊಂದು ಮಳೆ ಬಿದ್ದಿತ್ತು. ನಮ್ಮ ತೋಟಕ್ಕೆ ಹೋಗ್ತೀವಿ, ನನಗೆ ಶಾಕು, ಎಲ್ಲಿ ನೋಡಿದ್ರು ನೀರೇ ನೀರು. ನಾನು ಫಸ್ಟ್ ಟೈಮ್ ಆ ಥರ ನೋಡಿದ್ದಿದ್ದು. ಬೆಳೆ ಆಗೋದಿಲ್ಲಲ್ಲ ತುಂಬ ನೀರಿಟ್ಟರೆ ಹೆಂಗಾಗುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟಿದ್ದರೆ ಮಾತ್ರನೇ ಅಲ್ವಾ ಬೆಳೆ ಚೆನ್ನಾಗಾಗೋದು. ಅದಕ್ಕೆ ಹೋಗೋಣ, ಏನೇನಾಗಿದೆಯೋ ಹೆಂಗಾಗಿದೆಯೋ ಅಂದ್ಬಿಟ್ಟು ಹೋಗಿದ್ವಿ. ಅಂದರೆ ಬೆಳೆ ತುಂಬ ಚೆನ್ನಾಗಾಗಿತ್ತು, ಎಲ್ಲಿ ನೋಡಿದ್ರು ಹಸ್ರು ಹಸ್ರಾಗಿತ್ತು. ನೋಡಿರಿ, ಇದು ಯಾವುದೋ ತುಂಬ ಚೆನ್ನಾಗಾಗಿತ್ತು ಅವ್ರದ್ದು ರಾಗಿ, ಯಾವುದೋ ರಾಗಿ ಪೈರೆ ಹಾಕಿದ್ದಿತ್ತು. ಅದು ನಾವು ಹೋಗೋ ದಾರಿಯಲ್ಲಿ ನಾನು ವೀಡಿಯೋ ಮಾಡಿಕೊಂಡೆಲ್ಲ ತುಂಬ ಚೆನ್ನಾಗಿತ್ತು, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ನೋಡಿರಿ, ನಮ್ಮ ತೋಟ ತುಂಬ ನೀರೇ, ಕಾಲುವೆ ತುಂಬ ನೀರೇ. ಅಂದರೆ ಕಾಲುವೆಯಲ್ಲಿ ನೀರು ಮುಂದೆ ಹೋಗೋಕ್ಕೆ ಜಾಗ ಇಲ್ಲ, ಅಲ್ಲಿ ಮುಂದೆ ಮುಚ್ಚಾಕಿದ್ರು, ಅದಕ್ಕೆ ಇಲ್ಲಿ ಕಾಲುವೆಯಲ್ಲಿ ನೀರು ಹೋಗೋಕ್ಕೆ ಆಗಿಲ್ಲ. ಅದಕ್ಕೆ ನಮ್ಮ ತೋಟ ತುಂಬ ನೀರೇ ಇತ್ತು. ನಾವು ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಅಗೆದುಬಿಟ್ಟು ಆ ಚನಕೆ ತೊಗೊಂಬಂದು ಅಗೆದ್ಬಿಟ್ಟು ನೀಟಾಗಿ ಆ ಕಾಲುವೆಗೆ ಬಿಟ್ಟಿದ್ದೀವಿ ನೀರು. ಒಂದು ಟೂ ತ್ರೀ ಜಾಗದಲ್ಲಿ ಆ ಥರನೇ ಮಾಡಿದ್ದೀವಿ. ನೀರು ತುಂಬ ಚೆನ್ನಾಗಿ ಹೋಯಿತು. ನಾವು ಅಲ್ಲಿದ್ದಾಗಲೇ ಒಂದು ಅರ್ಧ ಭಾಗ ನೀರು ಹೋಯಿತು. ನಾವು ನೋಡಿಕೊಂಡಿಲ್ಲ ಅಂದಿದ್ದರೆ ನಮಗೆ ಬೆಳೆನೇ ಆಗ್ತಿರಲಿಲ್ಲ, ಅಷ್ಟೊಂದು ನೀರು ನಿಂತಿತ್ತು. ಅದಕ್ಕೆ ನಮ್ಮವ್ರು ಇದ್ಕೊಂಡು ಹಿಂಗಾಗಲ್ಲ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದು ನೀರು ಹೋಗೋಕ್ಕೆ ಆ ಥರ ಮಾಡ್ತಾಯಿದ್ರು.
ಫ್ರೆಂಡ್ಸ್, ನಮ್ಮ ತೋಟದ ಹತ್ರ ಬಂದ್ವಾ, ಎಲ್ಲಿಂದ ಎಲ್ಲಿ ನೋಡಿದ್ರು ನೀರೇ. ಸಿಕ್ಕಾಪಟ್ಟೆ ಮಳೆ ಬಿದ್ದಿದೆ ರಾತ್ರಿ. ರಾತ್ರಿ ಎಲ್ಲ ಇಡೀ ಮಳೆ ಬಿದ್ದಿದೆ. ನಮ್ಮ ತೋಟ ನೋಡಿದ್ರೆ ಹೆಂಗೆ ಆಗ್ಬಿಟ್ಟು ರಾಗಿ ಪೈರು ಹಾಕಿದ್ವಿ, ಮತ್ತು ಅಲಸಂದಿ ಕಾಳು ಉಣಿದ್ವಿ, ನೆಕ್ಸ್ಟ್ ಅವರೇ ಬೀಜ, ಅದೇ ಸಾರಿ ಅವರೇ ಕಾಳು ಉಣಿದ್ವಿ. ನೋಡ್ರಿ ಹೆಂಗಾಗಿ ಆಗಿದೆಯೋ. ಎಲ್ಲಿಂದ ಎಲ್ಲಿ ನೋಡಿದ್ರು ನೀರೇ. ನೋಡಿ, ಕಾಲುವೆ ತುಂಬ ನೀರೇ, ಈ ಕಾಲುವೆ ತುಂಬ ನೀರೇ. ಉಪ್ಪ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ನೀರೇ ನೀರು. ಈ ಥರ ನೀರಿದ್ದರೆ ಹೆಂಗೆ ಫ್ರೆಂಡ್ಸ್ ನಮ್ಮ ತೋಟ ಚೆನ್ನಾಗಿರುತ್ತಾ ಹಿಂಗೆ ಬ ನೀರಿದ್ದರೆ? ಅದಕ್ಕೆ ಏನಾದರೂ ಮಾಡಬೇಕು, ನೀರು ಹೋಗ್ಬೇಕಲ್ವ. ಸೊ ಅದಕ್ಕೆ ಇಲ್ಲಿ ಏನಾದರೂ ಮಾಡಬೇಕು, ನೀರು ಆಚೆ ಕಡೆ ಬರಬೇಕಲ್ಲ. ಈ ಥರ ಯಾವಾಗೂ ನೀರಿದ್ದರೆ ಚೆನ್ನಾಗಿ ಆಗೋದಿಲ್ಲಲ್ಲ ತೋಟ. ಅದಕ್ಕಾಗಿ ನೋಡೋಣ, ನಮ್ಮವ್ರು ಹೋಗಿದ್ದಾರೆ, ಅದೇನೋ ಬೇಕಂತೆ ನಮ್ಮ ನೆಂಟ್ರ ಮನೆಗೆ ಹೋಗಿದ್ದಾರೆ ಎತ್ಕೊಂಬರೋಕ್ಕೆ. ನಮ್ಮದು ಬೇರೆ ಊರ ಹತ್ರ ಇದು ಜಮೀನಿರೋದು, ಅದಕ್ಕೆ.
ನೋಡಿ, ನಮ್ಮವರು ನೀರು ಹೋಗೋದಕ್ಕೆ ಜಾಗ ಮಾಡ್ತಾಯಿದ್ದಾರೆ. ಆ ನಮ್ಮ ತೋಟದಿಂದ ಆ ಕಡೆ ಕಾಲುವೆ ಇದೆಯಲ್ಲ, ಆ ಕಾಲುವೆಗೆ ಹೋಗೋಕ್ಕೆ ಅದು ದಾರಿ ಮಾಡ್ತಾಯಿದ್ದಾರೆ ನೀರು ಹೋಗೋದಕ್ಕೆ. ಅಲ್ಲಲ್ಲಿ ಒಂದು ಟೂ ತ್ರೀ ಆ ಥರ ಮಾಡಿದ್ದಾರೆ. ಅದಕ್ಕೆ ನೀರೆಲ್ಲ ಚೆನ್ನಾಗಿ ಹೋಗ್ತಾ ಇದ್ದಾವೆ. ಇನ್ನು ಆ ಕಡೆ ಎಲ್ಲ ಹುಲ್ಲೆಲ್ಲ ಜಾಸ್ತಿ ಬೆಳೆದಿದೆಯಲ್ಲ, ಅಲ್ಲೆಲ್ಲ ತೆಗೆದಾಕಿದ್ರು. ಆವಾಗ ಇನ್ನೂ ಜೋರಾಗೋಯ್ತು ನೀರು. ಇವಾಗ ಇನ್ನೂ ಕಡಿಮೆನೇ ಹೋಗ್ತಾ ಇರೋದು. ಅಂದರೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ, ಇನ್ಯಾರು ಬಂದು ಮಾಡಿಕೊಡ್ತಾರೆ ನಮಗೆ? ನನಗೆ ಈ ಈ ಕೆಲವ್ರಿಗೆ ಮಳೆ ಬಿದ್ದರೆ ಖುಷಿ ಆಗುತ್ತೆ, ಇನ್ನು ಪ್ರಾಣಿ ಪಕ್ಷಿಗಳಿಗಾದರೆ ಪಾಪ ಅವೇ ಮನೆಗಳಿರೋದಿಲ್ಲಲ್ಲ ಅವಕ್ಕೆ, ಪಾಪ ಎಲ್ಲಿರ್ತವೆ ಇವಾಗ? ನಾಯಿನೇ ಆಗಲಿ ಇಲ್ಲ ಪಕ್ಷಿಗಳೇ ಆಗಲಿ ಎಲ್ಲಿರ್ತವೆ ಪಾಪ. ನನಗಂತೂ ಬೇಜಾರಾಗುತ್ತೆ, ಅಯ್ಯೋ ಡಾಗ್ಸ್ ಎಲ್ಲ ಪಾಪ ನೆಂದೋಗ್ಬಿಡ್ತಾವಲ್ಲಪ್ಪ ಮಳೆಯಿಂದ, ಪಾಪ ಎಲ್ಲಿರ್ತವೋ ಏನೋ ಅನ್ನೋದೇ ನನಗೆ ಚಿಂತೆ ಆಗುತ್ತೆ. ಮಳೆ ಬಿದ್ದರೆ ಪ ನಮಗೇನೋ ಖುಷಿ ಆಗುತ್ತೆ. ನಾನು ಅದೇ ಯೋಚನೆ ಮಾಡ್ತೀನಿ, ಯಾಕೆ ಅಂದರೆ ನಮಗೇನೋ ಮನೆಗಳಿರುತ್ತೆ, ನಮ್ಮ ಮನೆ ಒಳಗಡೆ ಇರ್ತೀವಿ ಸೇಫ್ಟಿಯಾಗಿ. ಬಟ್ ಡಾಗ್ಸು ಪಕ್ಷಿ ಇವಾದರೆ ಕಾಡಲ್ಲಿ ಪ್ರಾಣಿಗಳು ಇವಾದರೆ ಎಲ್ಲಿರ್ತವೆ ಅಲ್ವಾ, ನಾವು ಅದನ್ನು ಯೋಚನೆ ಮಾಡಬೇಕು. ಸೊ ನನ್ನ ಮಟ್ಟಿಗೆ ನಾನು ಇಲ್ಲಿ ಶೀಟ್ಸ್ ಹಾಕ್ಸ್ ಹಾಕ್ಸಿದ್ದೀವಿ ನಮ್ಮ ಮನೆ ಹತ್ರ, ನಮ್ಮ ಬೈಕ್ಸು ಕಾರು ಇವೆಲ್ಲ ನಿಲ್ಲಿಸೋದಕ್ಕೆ.
ನಮ್ಮೂರಲ್ಲಿ ದೂ ಆ ಕಡೆ ಮನೆಗಳ ಹತ್ರ ಇಂದ ಹಿಡಿದು ನಮ್ಮ ಮನೆ ಹತ್ರ ಇರೋ ಡಾಗ್ಸ್ ಎಲ್ಲನೂ ಬಂದುಬಿಟ್ಟು ಶೀಟ್ ಕೆಳಗಡೆ ಮಲ್ಕೊಂಡಿರ್ತವೆ, ಟ್ಯಾಕ್ಟ್ರಿ ಕೆಳಗಡೆ ಮಲ್ಕೊಂಡಿರ್ತವೆ. ಅವು ನೆನೆಯೋದಿಲ್ಲ ಅಲ್ವಾ? ಹೋಗಲಿ ಬಿಡು, ನಾವು ಒಂದಷ್ಟು ಪ್ರಾಣಿಗಳಿಗಾದ್ರೂ ನಾವು ಹೆಲ್ಪ್ ಮಾಡ್ದಂಗೆ ಇರುತ್ತೆ ಅಲ್ವಾ? ನಂಗೆ ಅದೇ ದೊಡ್ಡ ಖುಷಿ. ಹೋಗಲಿ ಬಿಡಪ್ಪ, ನನಗೆ ನನಗೆ ಎಷ್ಟಾದರೆ ಅಷ್ಟು ನಾನು ಪ್ರಾಣಿಗಳಿಗೆ ನನ್ನ ಕೈಯಲ್ಲಿ ಆದಷ್ಟು ನಾನು ಹೆಲ್ಪ್ ಮಾಡ್ಬೋದು ಅಲ್ವಾ? ನಾನು ಹೆಲ್ಪ್ ಮಾಡಿದ್ದೀನಿ. ಅಂದರೆ ಈಗ ಅವಕ್ಕೆ ಫುಡ್ಡೇ ಆಗಿರ್ಬೋದು, ಫುಡ್ ಯಾರು ಇಡ್ತಾರೆ, ಯಾರೂ ಇಡೋದಿಲ್ಲಲ್ಲ. ನನ್ನ ಕೈಯಲ್ಲಿ ಎಷ್ಟು ಆದರೆ ಅಷ್ಟು ನಾನು ಫುಡ್ ಇಡ್ತೀನಿ. ನೆಕ್ಸ್ಟು ನಾನು ಅದಕ್ಕೆ ಶೆಲ್ಟರ್ ಅಂದರೆ ನಮ್ಮ ಮನೆ ಹತ್ರ ಶೀಟ್ಸ್ ಇದೆಯಲ್ಲ, ಅದ್ರ ಕೆಳಗಡೆ ಮಲ್ಕೊತವೆ. ನಾವೇನೂ ಓಡ್ಸೋಕ್ಕೆ ಹೋಗೋದಿಲ್ಲ, ಮಲ್ಕೊಂಡ್ಲಿ ಬಿಡು, ಎಲ್ಲೋಗ್ತವೆ ಅಂದ್ಬಿಟ್ಟು. ನನಗೆ ಮಳೆ ಬಿದ್ದರೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು. ಯಾಕಂದರೆ ಶೀಟ್ ಕೆಳಗಡೆ ಮಲ್ಕೊತವಲ್ಲ, ಹೋಗಲಿ ಬಿಡಪ್ಪ ಅನ್ನೋ ನನಗದೊಂದು ಮನಸ್ಸಿಗೆ ಏನೋ ಒಂಥರ ಆನಂದ ಆಗುತ್ತೆ. ನನ್ನಿಂದ ಒಂದಷ್ಟು ಪ್ರಾಣಿಗಳಿಗೆ ಹೆಲ್ಪ್ ಆಯ್ತಲ್ವಪ್ಪ ಅಂದ್ಬಿಟ್ಟು ದೇವ್ರನ್ನ ನಾನು ಅದೇ ಬೇಡ್ಕೊತೀನಿ. ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗಬಾರ್ದು. ನಾವು ಹೆಲ್ಪ್ ಮಾಡದೇ ಇದ್ದರೂ ಪರವಾಗಿಲ್ಲ, ಯಾ ಮನುಷ್ಯರಿಗೆ ಆಗಲಿ, ಪ್ರಾಣಿಗಳಿಗೆ ಆಗಲಿ, ಇಲ್ಲಾಂದರೆ ಪಕ್ಷಿಗೆ ಆಗಲಿ ಎಲ್ಪ್ ಆಗದೇ ಇದ್ದರೂ ಪರವಾಗಿಲ್ಲ, ನಮ್ಮಿಂದ ಆದಷ್ಟು ಅವಕ್ಕೆ ತೊಂದರೆ ಆಗದೇ ಇದ್ದರೆ ಸಾಕು, ನಾನು ಅಷ್ಟೇ ಬೇಡ್ಕೊತೀನಿ. ಅಷ್ಟು ನಾನು ಯಾವಾಗಲೂ ಯೋಚನೆ ಮಾಡೋದು ಅಷ್ಟೇ ಫ್ರೆಂಡ್ಸ್. ವ್ಲಾಗ್ ನಿಮಗೆ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, take care.